Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ಗ್ಯಾಸನ್ನು ಇನ್ನಷ್ಟು ದಿನ ಉಳಿತಾಯ ಮಾಡ್ಬೋದು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮನೆಯಲ್ಲಿ ಸೊಳ್ಳೆ ಬತ್ತಿ ಇರಲ್ಲ, ಮನೆ ತುಂಬ ಸೊಳ್ಳೆ ಇರ್ತದೆ. ಆವಾಗ ಊದುಬತ್ತಿಗೆ ಸ್ವಲ್ಪ ವ್ಯಾಸ್ಲಿನನ್ನು ಹಚ್ಚಿ ಸಂಜೆ ಟೈಮಿನಲ್ಲಿ ಊದುಬತ್ತಿಯನ್ನು ಹಚ್ಚಿ ಇಡೋದ್ರಿಂದ ಸೊಳ್ಳೆಗಳು ಕಡಿಮೆಯಾಗ್ತದೆ. ಮನೆಯ ಡೋರ್ ಕೀ ಓಪನ್ ಮಾಡಲಿಕ್ಕೇ ಆಗಲ್ಲ, ಓಪನ್ ಮಾಡಬೇಕಾದ್ರೆ ತುಂಬ ಟೈಟಾಗಿರ್ತದೆ. ಮಳೆಗಾಲದಲ್ಲಿ ಡೋರ್ ಕೀ ತುಂಬ ಟೈಟಾಗಿರ್ತದೆ. ಕೀಗೆ ಸ್ವಲ್ಪ ವ್ಯಾಸ್ಲಿನ್ ಅಥವಾ ತೆಂಗಿನ ಎಣ್ಣೆಯನ್ನು ಹಚ್ಚಿ ತೆಗೆಯೋದ್ರಿಂದ ಟೈಟ್ ಬರಲ್ಲ, ಕೀ ತುಂಬ ಸುಲಭವಾಗಿ ಓಪನ್ ಮಾಡ್ಬೋದು. ಕೀ ತುಕ್ಕು ಹಿಡಿಯೋದ್ರಿಂದ ಈ ಥರ ಪ್ರಾಬ್ಲಮ್ ಆಗ್ತದೆ ನೋಡಿ. ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಚ್ಚಿ ತೆಗೆಯೋದ್ರಿಂದ ತುಂಬಾ ಸುಲಭವಾಗಿ ಓಪನ್ ಮಾಡ್ಬೋದು ನೋಡಿ. ಬಾಟಲ್ನ ಕ್ಯಾಪ್ಗಳನ್ನು ಒಟ್ಟು ಮಾಡಿ ಇಟ್ಕೊಂಡು ಈ ಥರ ಸಹ ಯೂಸ್ ಮಾಡ್ಬೋದು. ನೀರು ಜ್ಯೂಸ್ ಕುಡ್ದಾದ ನಂತರ ಬಾಟಲನ್ನು ಬಿಸಾಕ್ತೀವಿ, ಅದರ ಮುಚ್ಚಳ ಎಷ್ಟು ಯೂಸ್ ಆಗ್ತದೆ ನೋಡಿ. ಈ ರೀತಿ ಸಹ ಮುಚ್ಚಳವನ್ನು ಯೂಸ್ ಮಾಡ್ಬೋದು. ಗ್ಯಾಸ್ ಸ್ಟವ್ಗೆ ರಬ್ಬರ್ ಇರೋದ್ರಿಂದ ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡುವಾಗ ಎಳೆಯುವಾಗ ಅದು ಎಳಿಲಿಕ್ಕೇ ಆಗಲ್ಲ, ಟೈಟಾಗಿರ್ತದೆ, ಅಂಟಿಕೊಂಡಿರ್ತದೆ. ಕ್ಲೀನ್ ಮಾಡುವಾಗ ಒರೆಸುವಾಗ ಎಳಿಲಿಕ್ಕೆ ಆಗಲ್ಲ, ರಬ್ಬರ್ ಅಂಟಿಕೊಂಡು ಟೈಟಾಗಿರ್ತದೆ ನೋಡಿ. ಈ ರೀತಿ ವೇಸ್ಟ್ ಅಂತ ಬಿಸಾಡುವ ಬಾಟಲ್ ಮುಚ್ಚಳವನ್ನು ಗ್ಯಾಸ್ ಸ್ಟವ್ಗೆ ಹಾಕೋದ್ರಿಂದ ಒರೆಸುವಾಗ ಕ್ಲೀನ್ ಮಾಡುವಾಗ ನೋಡಿ ಇಲ್ಲಿ ಸ್ವಲ್ಪ ಸಹ ಅಂಟಿಕೊಳ್ಳೋದಿಲ್ಲ, ರಬ್ಬರ್ ಸುಲಭವಾಗಿ ಎಳಿಬೋದು ನೋಡಿ. ಈಸಿಯಾಗಿ ಕ್ಲೀನ್ ಮಾಡ್ಬೋದು ನೋಡಿ. ವೇಸ್ಟ್ ಅಂತ ಬಿಸಾಡುವ ಬಾಟಲ್ ಮುಚ್ಚಳವನ್ನು ಈ ರೀತಿ ಸಹ ಯೂಸ್ ಮಾಡಬಹುದು. ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ ಗ್ಯಾಸ್ ಇನ್ನಷ್ಟು ದಿನ ಮನೆಯಲ್ಲಿ ಉಳಿತಾಯ ಮಾಡಬಹುದು. ಗ್ಯಾಸ್ ಸ್ಟವ್ ಯಾವತ್ತು ಬ್ಲೂ ಕಲರಿನಲ್ಲಿ ಉರಿಬೇಕು, ರೆಡ್ ಆರೆಂಜ್ ಕಲರಿನಲ್ಲಿ ಉರಿಬಾರ್ದು. ಈ ಥರ ರೆಡ್ ಮತ್ತು ಆರೆಂಜ್ ಕಲರಿನಲ್ಲಿ ಉರಿದ್ರೆ ಕಸ ಬ್ಲಾಕ್ ಆಗಿದೆ ಅಂತ. ಬರ್ನರ್ನ ಹೋಲ್ಸ್ ಬ್ಲಾಕ್ ಆಗಿದ್ರೆ ಗ್ಯಾಸ್ ಸರಿಯಾಗಿ ಉರಿಯುವುದಿಲ್ಲ, ಇದರಿಂದ ಗ್ಯಾಸ್ ವೇಸ್ಟ್ ಆಗ್ತದೆ. ಎಷ್ಟು ಜಾಗ್ರತೆ ಮಾಡಿದರೂ ಸಹ ಹಾಲನ್ನು ಉಕ್ಕಿಸುವಾಗ, ಅನ್ನ ಮಾಡುವಾಗ ನೀರು ಬಿದ್ದು ಸ್ಟವ್ ಬರ್ನರ್ ಬ್ಲಾಕ್ ಆಗ್ತದೆ, ಗಲೀಜಾಗೇ ಆಗ್ತದೆ. ವಾರಕ್ಕೆ ಒಂದು ಸಲ ಆದರೂ ಬರ್ನರನ್ನು ಕ್ಲೀನ್ ಮಾಡಬೇಕು. ಬರ್ನರ್ ಕ್ಲೀನ್ ಮಾಡಲಿಕ್ಕೆ ಒಂದು ಪಾತ್ರೆಗೆ ಬರ್ನರ್ ಹಾಕಿದ್ದೀನಿ. ಒಂದು spoon baking soda, baking soda ಮನೆಯಲ್ಲಿ ಇದ್ದೇ ಇರ್ತದೆ. ಸ್ವಲ್ಪ ಸರ್ಫ್ ಪೌಡರ್, ಅರ್ಧ ಲಿಂಬೆಹಣ್ಣಿನ ರಸ, ಮುಳುಗುವಷ್ಟು ನೀರನ್ನು ಹಾಕಿ ಅರ್ಧ ಗಂಟೆ ನೆನೆಲಿಕ್ಕೆ ಇಡಬೇಕು. ಹದಿನೈದು ನಿಮಿಷ ಆದ ನಂತರ ಓಲ್ಡ್ ಬ್ರಷಿನಿಂದ ಚೆನ್ನಾಗಿ ಉಜ್ಜಬೇಕು. ಈ ರೀತಿ ವಾರಕ್ಕೆ ಒಂದು ಸಲ ನಾವು ಕ್ಲೀನ್ ಮಾಡೋದ್ರಿಂದ ಸ್ವಲ್ಪ ಗ್ಯಾಸನ್ನು ಉಳಿಸ್ಬೋದು. ನಾವು ಪದಾರ್ಥ ರೈಸ್ ಮಾಡಿದಾಗ ನೀರು ಇಳಿದು ಬರ್ನರ್ ಒಳಗೆ ಹೋಗಿ ರೈಸ್ ಎಲ್ಲ ಗಟ್ಟಿಯಾಗಿರ್ತದೆ. ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿಡೋದ್ರಿಂದ ಅದರ ಒಳಗೆ ಗಟ್ಟಿಯಾಗಿರ್ತದಲ್ಲ, ಬ್ರಷಿನಲ್ಲಿ ಉಜ್ಜೋದ್ರಿಂದ ಕ್ಲೀನ್ ಆಗ್ತದೆ. ಗ್ಯಾಸ್ ಒಂದು ಕಡೆ ಉರಿದ್ರೆ ಇನ್ನೊಂದು ಕಡೆ ಉರಿಯುವುದಿಲ್ಲ, ನಿಧಾನವಾಗಿ ಉರಿತಾ ಇರ್ತದೆ. ಬರ್ನರಲ್ಲಿ ಬ್ಲಾಕ್ ಆಗಿರೋದ್ರಿಂದ ಗ್ಯಾಸ್ ಸರಿಯಾಗಿ ಉರಿಯುವುದಿಲ್ಲ.
ಚೆನ್ನಾಗಿ ಉಜ್ಜಿ ಕ್ಲೀನ್ ಮಾಡಬೇಕು. ಗ್ಯಾಸ್ ಪಾಸ್ ಆಗುವ ಹೋಲ್ಸನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಬ್ಲಾಕ್ ಆದರೆ ಗ್ಯಾಸ್ ವೇಸ್ಟ್ ಆಗ್ತದೆ. ಬ್ರಷ್ನಿಂದ ನೋಡಿ ಚೆನ್ನಾಗಿ ಈ ರೀತಿ ಕ್ಲೀನ್ ಮಾಡಬೇಕು. ವಾರದಲ್ಲಿ ಒಂದು ಸಲ ಬರ್ನರನ್ನು ಕ್ಲೀನ್ ಮಾಡಬೇಕು. ಬರ್ನರನ್ನು ಕ್ಲೀನ್ ಮಾಡಿ ಆದ ನಂತರ ನೀರಿನಿಂದ ತೊಳೆದು ಚೆನ್ನಾಗಿ ಒಣಗಿರುವ ಬಟ್ಟೆಯಲ್ಲಿ ಒರೆಸಬೇಕು. ಬರ್ನರಲ್ಲಿ ಸ್ವಲ್ಪ ಸಹ ನೀರಿರಬಾರ್ದು, ಕ್ಲೀನಾಗಿ ಬರ್ನರನ್ನು ಒರೆಸಬೇಕು. ಬರ್ನರನ್ನು ಕ್ಲೀನ್ ಮಾಡಿ ಆದ ನಂತರ ಸೂಜಿ ಅಥವಾ ಪಿನ್ನಿನಿಂದ ನೋಡಿ ಈ ರೀತಿ ಚುಚ್ಚುತ್ತಾ ಬರಬೇಕು. ಈ ರೀತಿ ಚುಚ್ಚುದ್ರಿಂದ ಏನಾದರೂ ಕಸ ಸಿಕ್ಕಿ ಹಾಕಿಕೊಂಡಿದ್ರೆ ಹೋಗ್ತದೆ. ನಾವು ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡುವಾಗ ಸ್ಟ್ಯಾಂಡನ್ನು ತೆಗೆದು ಡೈರೆಕ್ಟಾಗಿ ನೀರು, ಸೋಪು, ಲಿಕ್ವಿಡ್ ಹಾಕಿ ಸ್ಕ್ರಬ್ಬರಿಂದ ಕ್ಲೀನ್ ಮಾಡ್ತೀವಿ. ಹಾಗೆ ಮಾಡಬಾರ್ದು. ಬರ್ನರ್ನಲ್ಲಿ ನೀರು ಬೀಳೋದ್ರಿಂದ ನಾವು ಗ್ಯಾಸ್ ಆನ್ ಮಾಡಿದಾಗ ಬರ್ನರ್ನಲ್ಲಿ ಒಂದೊಂದು ಕಡೆ ಗ್ಯಾಸ್ ಉರಿತದೆ, ಒಂದೊಂದು ಕಡೆ ಗ್ಯಾಸ್ ಉರಿಯುವುದೇ ಇಲ್ಲ. ಹಾಗೆ ಗ್ಯಾಸ್ ಉರಿಯೋದ್ರಿಂದ ಸಹ ಗ್ಯಾಸ್ ವೇಸ್ಟ್ ಆಗ್ತದೆ. ನೋಡಿ, ಈ ರೀತಿ ಚಿಕ್ಕ ಕಪ್ಪನ್ನು ಗ್ಯಾಸ್ ಬರ್ನರ್ಗೆ ಹಾಕಿ ಕ್ಲೀನ್ ಮಾಡೋದ್ರಿಂದ ಬರ್ನರ್ ಒಳಗೆ ನೀರು ಬೀಳುವುದಿಲ್ಲ. ನಂತರ ಲಿಕ್ವಿಡನ್ನು ಹಾಕಿ ಕ್ಲೀನ್ ಮಾಡಬೇಕು, ಬಟ್ಟೆಯಿಂದ ಒರೆಸಬೇಕು. ಹೀಗೆ ಮಾಡೋದ್ರಿಂದ ಸಹ ಸ್ವಲ್ಪ ಗ್ಯಾಸನ್ನು ಉಳಿತಾಯ ಮಾಡಬಹುದು. ರೆಸಿಪಿ ಮಾಡಲಿಕ್ಕೆ ನಾವು ಯಾವುದಾದರೂ ಒಂದು ಪಾತ್ರೆಯನ್ನು, ಕುಕ್ಕರ್ ಅಥವಾ ಮಣ್ಣಿದು ಅಥವಾ ಈ ರೀತಿ ಇರುವ ಪಾತ್ರೆಯನ್ನು ತೊಳೆದು ತರ್ತೀವಿ. ಪಾತ್ರೆಯಲ್ಲಿ ನೀರು ಇರ್ತದೆ, ಪಾತ್ರೆಯನ್ನು ಹಾಗೇನೆ ಗ್ಯಾಸಿನ ಮೇಲೆ ಇಡ್ತೀವಿ. ನೀರು ಡ್ರೈ ಆಗುವ ತನಕ ಸ್ವಲ್ಪ ಗ್ಯಾಸ್ ವೇಸ್ಟ್ ಆಗ್ತದೆ. ಪಾತ್ರೆಯನ್ನು ತೊಳೆದ ತಕ್ಷಣವೇ ಗ್ಯಾಸಿನ ಮೇಲೆ ಇಡಬೇಡಿ, ನೀರು ಒಣಗಿದ ನಂತರ ಗ್ಯಾಸಿನ ಮೇಲೆ ಇಡಿ. ಅಥವಾ ನೋಡಿ, ಈ ಥರ ಪಾತ್ರೆ ಒರೆಸಲಿಕ್ಕೆ ಅಂತಲೇ ಒಳ್ಳೆ ಬಟ್ಟೆ ಹಿಡ್ಕೊಂಡು ಒಲೆಗೆ ಇಡುವ ಮುಂಚೆ ಬಟ್ಟೆಯಲ್ಲಿ ನೀರನ್ನು ಒರೆಸಿ ಕ್ಲೀನ್ ಮಾಡಿ ಪಾತ್ರೆಯನ್ನು ಒಲೆ ಮೇಲೆ ಇಟ್ಟರೆ ಪಾತ್ರೆ ಬೇಗನೆ ಬಿಸಿ ಆಗ್ತದೆ. ಪಾತ್ರೆಯಲ್ಲಿರುವ ನೀರನ್ನು ಗ್ಯಾಸಿನಲ್ಲಿ ಒಣಗಲಿಕ್ಕೆ ಇಟ್ಟರೆ ಅಷ್ಟು ಗ್ಯಾಸ್ ವೇಸ್ಟ್ ಆಗ್ತದೆ. ನೋಡಿ, ಈ ರೀತಿ ಪಾತ್ರೆಯನ್ನು ಒರೆಸಿ ಇಡೋದ್ರಿಂದ ಸ್ವಲ್ಪ ಗ್ಯಾಸನ್ನು ಉಳಿತಾಯ ಮಾಡ್ಬೋದು. ಕಾಪರ್ ಬೇಸ್ ಪಾತ್ರೆಯನ್ನು ನೀರು ಬಿಸಿ ಮಾಡಲಿಕ್ಕೆ, ಟೀ ಮಾಡಲಿಕ್ಕೆ ಯೂಸ್ ಮಾಡೋದ್ರಿಂದ ನೀರು ಬೇಗನೆ ಬಿಸಿ ಆಗ್ತದೆ. ಚಿಕ್ಕ ಪಾತ್ರೆನಿಟ್ಟು ಗ್ಯಾಸನ್ನು ಸ್ಪೀಡ್ ಇಟ್ಟರೆ ಸೈಡಲ್ಲೆಲ್ಲ ಗ್ಯಾಸ್ ವೇಸ್ಟ್ ಆಗ್ತಾ ಇರ್ತದೆ. ಪಾತ್ರೆ ಇಡುವಾಗ ನೋಡಿ ಇಡಬೇಕು, ಗ್ಯಾಸ್ ವೇಸ್ಟ್ ಆಗುವ ರೀತಿ ಪಾತ್ರೆ ಇಡಬಾರ್ದು. ಅಡಿಗೆ ಮಾಡಲಿಕ್ಕೆ ಹೆಚ್ಚಾಗಿ ಕುಕ್ಕರನ್ನು ಯೂಸ್ ಮಾಡೋದ್ರಿಂದ, ಬೇಳೆ ಬೇಯಿಸಲಿಕ್ಕೆ ಕುಕ್ಕರನ್ನು ಯೂಸ್ ಮಾಡೋದ್ರಿಂದ ಸ್ವಲ್ಪ ಗ್ಯಾಸನ್ನು ಉಳಿತಾಯ ಮಾಡಬಹುದು. ಫ್ರಿಜ್ಜಿನಲ್ಲಿ ದೋಸೆ ಹಿಟ್ಟನ್ನು ಇಟ್ಟಿರ್ತೀವಿ, ತೆಗೆದ ತಕ್ಷಣವೇ ದೋಸೆ ಮಾಡಬಾರ್ದು. ಇದರಿಂದ ಗ್ಯಾಸ್ ತುಂಬಾ ವೇಸ್ಟ್ ಆಗ್ತದೆ, ಬಿಸಿ ಆಗೋದಕ್ಕೆ ಟೈಮ್ ತಗೊಳ್ತದೆ. ದೋಸೆ ಮಾಡುವ ಅರ್ಧ ಗಂಟೆ ಮೊದಲು ಹಿಟ್ಟನ್ನು ಹೊರಗಡೆ ಇಟ್ಟು ಅರ್ಧ ಗಂಟೆ ಆದ ನಂತರ ಕೋಲ್ಡ್ ಹೋದ ನಂತರ ದೋಸೆ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಗ್ಯಾಸ್ ಉಳಿತಾಯ ಆಗ್ತದೆ. ನಮ್ಮ ಮನೆಯಲ್ಲಿರುವ ಸಿಲಿಂಡರಲ್ಲಿ ಗ್ಯಾಸ್ ಎಷ್ಟಿದೆ ಅಂತ ಗೊತ್ತಾಗಬೇಕಾದ್ರೆ ಸಿಲಿಂಡರ್ನಲ್ಲಿ ಗ್ಯಾಸ್ ಎಷ್ಟಿದೆ ಅಂತಲೇ ಗೊತ್ತಾಗಲ್ಲ. ಕಾಟನ್ ಬಟ್ಟೆಯನ್ನು ತಗೊಳ್ಳಿ, ನೀರಿನಲ್ಲಿ ಡಿಪ್ ಮಾಡಿ ಚೆನ್ನಾಗಿ ಹಿಂಡಿ ನೋಡಿ, ಈ ರೀತಿ ಗೆರೆ ಎಳಿಬೇಕು ಸಿಲಿಂಡರ್ ಮೇಲೆ. ಗೆರೆ ಎಳೆದು ಫೈವ್ ಸೆಕೆಂಡ್ ಬಿಡಿ, ಫ್ಯಾನ್ ಆನಲ್ಲಿ ಇರಬಾರ್ದು. ಫೈವ್ ಸೆಕೆಂಡ್ ಬಿಟ್ಟರೆ ಗ್ಯಾಸ್ ಖಾಲಿಯಾಗಿರ್ತದೆ ನೋಡಿ, ಅಲ್ಲೆಲ್ಲ ಬೇಗನೆ ಡ್ರೈ ಆಗ್ತದೆ. ಗ್ಯಾಸ್ ಇರ್ತದೆ ಅಲ್ಲ, ಅಲ್ಲಿ ಬೇಗ ಡ್ರೈ ಆಗೋದಿಲ್ಲ ನೋಡಿ, ನಿಧಾನವಾಗಿ ಡ್ರೈ ಆಗ್ತದೆ. ನೋಡಿ ಸಿಲಿಂಡರಲ್ಲಿ ಇಷ್ಟು ಗ್ಯಾಸ್ ಇದೆ, ಮೇಲೆ ನೋಡಿ ಬೇಗನೆ ಡ್ರೈ ಆಗಿದೆ, ಕೆಳಗೆ ನೋಡಿ ನಿಧಾನ ಡ್ರೈ ಆಗ್ತಿದೆ ನೋಡಿ. ಹೀಗೆ ಮಾಡೋದ್ರಿಂದ ಸಿಲಿಂಡರ್ನಲ್ಲಿ ಎಷ್ಟು ಗ್ಯಾಸ್ ಇದೆ ಅಂತ ಗೊತ್ತಾಗ್ತದೆ. ರೆಗ್ಯುಲೇಟರನ್ನು ನಾವು ಆಫೇ ಮಾಡಲ್ಲ, ಅಡುಗೆ ಮಾಡಿ ಆದ ತಕ್ಷಣ ಆಫ್ ಮಾಡಬೇಕು. ರಾತ್ರಿ ಮಾತ್ರ ನಾವು ಆಫ್ ಮಾಡ್ತೀವಿ. ಆ ರೀತಿ ಮಾಡದೆ ಅಡುಗೆ ಆದ ತಕ್ಷಣ ರೆಗ್ಯುಲೇಟರನ್ನು ಆಫ್ ಮಾಡಬೇಕು. ಸೇಫ್ಟಿಗೂ ಒಳ್ಳೆಯದು. ಆಫ್ ಮಾಡಿದರೆ ಗ್ಯಾಸ್ ಸ್ವಲ್ಪ ಸಹ ವೇಸ್ಟ್ ಆಗಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಸಹ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.